ಮೊನ್ನೆ ಡಿಸ್ಟಿಕ್ ಇನ್ಚಾರ್ಜ್ ಮಾದೇವಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಟಿ ಅವ್ರ ಬಗ್ಗೆ ಆ ಸ್ಟೇಟ್ಮೆಂಟ್ ಅಲ್ಲಿ ಟಿ ಪು ಏನ್ ಮಾಡವ್ರೆ ಅದನ್ ಬಗ್ಗೆ ಅವ್ರ ಕೆಲಸ ಏನ್ ಮಾಡವ್ರೆ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸಂತೋಷ ನಮ್ಮ ಕಾಂಗ್ರೆಸ್ ಅವರು ಏನ್ ಕೆಲಸ ಮಾಡಿದ್ರು ಅಂದ್ರೆ ಮನೆ ಪ್ರತಾಪ್ ಸಿಂಹ ಅವರು ಹಿಂದಿರೋದು ಎಲ್ಲ ಕೆಲಸ ಮಾಡಿ ಅಡ್ಡ ಹಾಕೋದು ತೊಂದರೆ ಕೂಡ ಕೆಲಸ ಮಾಡ್ತಾವೆ ಟಿಪ್ಪು ಅವರು ಏನ್ ಮಾಡೋರು ಏನಿಲ್ಲ ಅಂತ ಹೇಳ್ಬಿಟ್ಟು ಇತಿಹಾಸ ನಮ್ ಕಾಂಗ್ರೆಸ್ ಗೊತ್ತಿಲ್ಲ ಆಯ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲ ಪಾಪ ನಿಮ್ಗೆ ವ್ಯತ್ಯಾಸ ಗೊತ್ತಿದೆಯಲ್ಲ ತಾವು ದಯವಿಟ್ಟು ಅದ್ ಬಗ್ಗೆ ಹೇಳಿ ಕಲ್ಲಲ್ಲಿ ಕಲ್ಲಾಕಿದ್ರು ಅದ್ರಲ್ಲಿ ಎಸ್ ಇವಾಗ ಆ ಟೈಮಲ್ಲಿ ಕೃಷ್ಣರಾಜ ವೈದ್ಯರವರು ಆ ಕಲ್ಲಲ್ಲಿ ಟಿಪ್ಪು ಸುಲ್ತಾನ್ ಏನು ಮಾಡಿಲ್ಲ ಟಿಪ್ಪು ಸುಲ್ತಾನ್ ಅವ್ರ ವಿರೋಧ ಅಂತ ಮೇಲೆ ಅಲ್ಲಿ ಹೆಸರು ಏನಕ್ಕೆ ಹಾಕಿದ್ರು ಅವ್ರೇನು ಮಾಡಿಲ್ಲ ಅಲ್ಲ ಟಿಪ್ಪು ಅವರು ಕ್ಯಾರಸ್ ಡ್ಯಾಮ್ ಕಟ್ಟಿಲ್ಲ ಏನು ಮಾಡಿಲ್ಲ ಅಲ್ಲಿ ಅವ್ರ ಹೆಸರು ಏನಕ್ಕೆ ಬಂತು ಅದನ್ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಪ್ರತಾಪ್ ಸಿಂಹ ಗೊತ್ತಿದೆಯಲ್ಲ ಪ್ರತಾಪ್ ಸಿಂಹ ಇದನ್ ಬಗ್ಗೆ ಏನಕ್ಕೆ ಹಾಕಿದ್ರು ಅಂತ ಹೇಳಿ ಉತ್ತರ ಕೊಡ್ಬೇಕು ಪ್ರಶ್ನ ಮತ್ತೆ ಮಾತಾಡೋ ರೀತಿಯಲ್ಲಿ ಮುಸ್ಲಿಮ್ಸ್ ಅವ್ರಿಗೆ ಗುರುಗಳಿಗೆ ಮೌಲಿ ಮುಲ್ಲ ಅಂತ ಈ ಮಾತೆಲ್ಲ ಹೇಳೋದು ಬರ್ಬಿಡ್ಬೇಕು ಅವರು ಈ ಮಾತೆಲ್ಲ ಎರಡ್ ಸತಿ ಎಂ ಪಿ ಆಗಿ ಮಾತಾಡೋದ್ ರೀತಿನ ಸರಿ ಒಬ್ಬ ಪೂಜಾರಿ ಇರ್ಲಿ ಒಬ್ರು ಸ್ವಾಮೀಜಿ ಆಗ್ಲಿ ಅವ್ರಿಗೆ ಗೌರವ ಕೊಡೋದ್ ಕಲ್ಕೋಬೇಕು ಯಾವ್ದಾರ ಕಷ್ಟ ಇನ್ನೂವರೆಗೂ ನೀವು ನೋಡಿದಿರ ಯಾವಾರ ಮುಸ್ಲಿಮ್ಸ್ ಅವರು ಯಾವ್ದಾರ ಪೂಜಾರಿ ಅವ್ರ ಬಗ್ಗೆ ಆಗ್ಲಿ ಯಾರ ಗುರುಗಳ ಬಗ್ಗೆ ಆಗ್ಲಿ ಏನಾರು ತಪ್ಪಾಗಿ ಮಾತಾಡೋರ ಮಾತಾಡೋಲ್ಲ ಇವ್ರು ಪದೇ ಪದೇ ಮುಸ್ಲಿಮ್ಸ್ ಅವ್ರಿಗೆ ನಮ್ ಮುಲ್ಲ ಇದು ಅದೇ ಹೇಳೋದು ತಪ್ಪು ಯಾಕಂತ ಹೇಳಿದ್ರೆ ನಾವು ಸ್ವಾಮೀಜಿಗೆ ಆಗ್ಲಿ ಗುರುಗಳಿಗಾಗ್ಲಿ ಏನಕ್ಕೆ ಅವ್ರಿಗೆ ನಾವು ಗೌರವ ಕೊಡ್ಬೇಕಂತ ಅವ್ರ ಮನಸ್ಸಲ್ಲಿ ದೇವ್ರದು ಓದಿರ್ತಾರಲ್ಲ ಅದಿರ್ತದೆ ಹೋಗಿ ಒಂದ್ ದೇವಸ್ಥಾನದಲ್ಲಿ ನಿಂತ್ಕೊಂಡಿರ್ ಪೂಜೆ ಮಾಡಕ್ಕಾಗತ್ತ ಆ ಪೂಜಾರಿ ಹೇಳ್ತಾರ ಆ ಮಾತಾಡಕಾಗತ್ತ ಆತರ ಒಂದ್ ಮಜೀದಿಯಲ್ಲಿ ಗುರುಗಳು ನಮ್ಗೆ ನಮಾಜಿ ಮಾಡೋರಿಗೆ ಆ ಥರ ಎಲ್ಲ ತಪ್ಪು ಮಾಡೋದು ಪ್ರತಾಪ್ ಅದು ತಪ್ಪು ಪದೇ ಪದೇ ಎಲ್ಲ ಮಾತಾಡೋದು ಪ್ರತಾಪ್ ಸಿಂಹ ನಾಲ್ಕು ಕೆಲಸ ಮಾಡ್ತಾವ್ರೆ ಇದೆಲ್ಲ ಆಗ್ಬಾರ್ದು ಸತಿ ಎರಡ್ ಸತಿ ಚೆನ್ನಾಗಿರ್ತದೆ ಮುಸ್ಲಿಮ್ಸ್ ಅವರು ಏನು ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಮುಸ್ಲಿಮ್ಸ್ ಅವ್ರಿಗೆ ಟಾರ್ಗೆಟ್ ಮಾಡೋದು ಎಲ್ಲೋ ಒಂದ್ ಕಡೆ ಜನನ ಇದಕ್ಕೆ ಉತ್ತರ ಕೆಡಬೇಕು ಅವ್ರ ಯಾಕಪ್ಪ ಮುಸ್ಲಿಮ್ಸ್ ಬಿಟ್ಟು ಬೇರೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಸ್ಟೇಟ್ಮೆಂಟ್ ಕೊಡೋದು ಟಿಪ್ಪು ಬಗ್ಗೆ ಹೇಳೋದು ನಮ್ಮ ಮುಸ್ಲಿಮ್ಸ್ ಅವ್ರ ಬಗ್ಗೆ ಕೆಟ್ಟಾಗಿ ಮಾತಾಡೋದು ಇದಕ್ಕೆ ಮುಂದಕ್ಕೆ ಇದೇ ತರ ಮಾಡ್ತಾ ಇದ್ರೆ ನೋಡಿ ಮೈಸೂರಲ್ಲಿ ನೆಮ್ಮದಿ ಆಗಿದ್ದೀವಿ ಇವ್ರಿಂದ ಮೈಸೂರ್ನ ನೆಮ್ಮದಿ ಹಾಳಾಗತ್ತೆ ಇವ್ರಿಗೆ ನಿಮ್ಮ ಮೀಡಿಯಾ ಇಂದ ಹೇಳ್ತಾ ಇದ್ದೀನಿ ನಾನು ಇವರಿಗೆ ವಾರ್ನಿಂಗ್ ಮಾಡ್ತಾ ಇದೀವಿ ದಯವಿಟ್ಟು ಸುಮ್ಮನೆ ರೆಕೆಡಿದ್ವಿ ಈ ತರ ಎಲ್ಲ ಮಾಡಿ ಮಾತಾಡಿ ರಾಜಕೀಯವಾಗಿ ಏನ್ ಮಾತಾಡ್ಬೇಕು ಮಾತಾಡಿ ಮಾತಾಡಬೇಡಿ ಅಂತ ಯಾರು ಹೇಳಲ್ಲ ಆದ್ರೆ ನಮ್ಗೆ ಯಾಕೆ ಟಾರ್ಗೆಟ್ ಮಾಡ್ತೀರಾ ನಾವ್ ಏನ್ ಮಾಡಿದೀವಿ ನಿಮ್ಗೆ ಬಂದ್ಸತ್ತಿ ಇಡ್ತೀರಾ ಟಿಪ್ಪು ಸುಲ್ತಾನ್ ಏನೋ ಮಾಡಿಲ್ಲ ಹೋಗೋಬಾರೋ ಅಂತ ಮಾತಾಡ್ತೀವಿ ಇದೇ ತರ ನಿಮ್ ತಂದೆ ತಾಯಿಗೆ ಮಾತಾಡ್ತೀರಾ ನಿಮ್ ತಂದೆ ತಾಯಿಗೆ ಗೌರವ ಕೊಡಲ್ವಾ ಅದೇ ತರ ಬ್ಯಾರವ್ರಿಗೆ ಗೌರವ ಕೊಡೋದ್ ಕಲ್ಕೋಬೇಕು ಅವ್ರಕ್ಕಿಂತ ವಯಸ್ಸಲ್ಲಿ ನಾನೇ ದೊಡ್ಡವ್ ಇರ್ಬೋದು ನನ್ಕಿಂತ ಇರ್ಬೋದು ಆದ್ರೂ ಅವ್ರಿಗೆ ಗೌರವ ಕೊಡ್ತಾ ಇದ್ದೀನಿ ಗೌರವನ ಎಲ್ಲರಿಗೂ ಕೊಡೋದ್ ಕಲ್ಕೋಬೇಕು ಮರ್ಯಾದೆ ಫಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು ಕಲ್ಕೋಬೇಕು ಆಮೇಲೆ ಅವ್ರು ಗೌರವ ಕೊಡೋದು ಹಿಂದಿರೋದು ಮಾತಾಡ್ಬೇಕು ನಮ್ ನಮ್ಮಲ್ಲಿ ನಾವು ಯಾರಿದ್ರು ಅವ್ರಿಗೆ ಗೌರವ ಕೊಟ್ಟು ಮಾತಾಡೀವಿ ಒಂದು ಸ್ವಾಮೀಜಿ ಆಗ್ಲಿ ಒಂದು ಪೂಜಾರಿ ಅವ್ರಾಗ್ಲಿ ಅವ್ರಿಗೆಲ್ಲ ಗೌರವ ಕೊಡೋದು ನಮ್ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಅವ್ರಿಗೆ ಗೌರವ ಕೊಡೋವೇ ನಮ್ ಮರ್ಯಾದೆ ಒಬ್ಬ ಹಳ್ಳಿಯಲ್ಲಿ ಇರೋರು ಅವರು ಒಬ್ಬ ಹೋದ್ರೆ ಮೈಸೂರಿಂದ ಏನಪ್ಪಾ ಏನ್ರಿ ಅಂತ ಮಾತಾಡ್ತಾರೆ ಇವ್ನು ಎರಡ್ಸಕ್ಕೆ ಎಂಪಿ ಆಗ್ಬಿಟ್ಟು ಇವ್ರಿಗೆ ಮರ್ಯಾದೆ ಕೂಡ ಬರಲ್ವಾ ಪದೇ ಪದೇ ಇದು ಆಗ್ಬಿಟ್ಟಿದೆ ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ ಮತ್ತೆ ಮನೆ ಜೂನಿಯರ್ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಹೇಳ್ತಾರೆ ಜೂನಿಯರ್ ಡಾಕ್ಟರ್ ಅಂತ ಹೇಳ್ಬಿಟ್ಟು ಸೀನಿಯರ್ ಯಾರಿದ್ದಾರೆ ಹೇಳ್ಬೇಕು ಇಲ್ಲ ಇವ್ರ ಕಡೆಯವ್ರು ಯಾರ ಸೀನಿಯರ್ ಇರ್ಬೋದು ಅವ್ರಕಿಂತ ಅದಕ್ಕೆ ಹೇಳ್ತಾ ಇರೋದು ಮಾತಾಡೋದಲ್ಲಿ ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ಲ ಈ ತರ ತಪ್ಪು ಮಾತಾಡೋದು ಬಾಳ ಆಗ್ಬಿಟ್ಟಿದೆ ಪ್ರತಾಪ್ ಸಿಂಗ್ ಅದು ಅದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ ಇವ್ರ ಬಗೆನ ಕರ್ಮ ತಗೋಬೇಕು ಇದೇ ತರ ಆಡ್ತಾ ಇದ್ರೆ ಮೈಸೂರಿನಲ್ಲಿ